ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ನಟಿ ಅನುಶ್ರೀ ಮದುವೆ ಬಗ್ಗೆ ನಡೀತಾ ಇರೋ ಚರ್ಚೆ ಒಂದೆರಡಲ್ಲ. ಒಂದ್ ಕಡೆ ಇದೇ ತಿಂಗಳು ಇಪ್ಪತ್ತೆಂಟಕ್ಕೆ ಮದುವೆ ನಡೆದೇ ನಡೆಯುತ್ತೆ ಅಂತ ಹಲವರು ಹೇಳ್ತಾ ಇದ್ರೆ, ಇನ್ನು ಕೆಲವರು ಮದುವೆ ಡೌಟ್ ಅಂತಿದ್ದಾರೆ. ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿಯಾದ ಪ್ರಕಾರ ಆಗಸ್ಟ್ ಇಪ್ಪತ್ತೆಂಟಕ್ಕೆ ಅನುಶ್ರೀ ಮದುವೆ. ಆಗಸ್ಟ್ ಇಪ್ಪತ್ತೆಂಟು ಅಂದ್ರೆ ಇನ್ನುಳಿದಿರೋದು ಕೇವಲ ಇಪ್ಪತ್ಮೂರು ದಿನ. ಈ ಇಪ್ಪತ್ಮೂರು ದಿನದಲ್ಲಿ ಮದುವೆ ತಯಾರಿ ಮಾಡೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅನುಶ್ರೀ ಮದುವೆ ಬಗ್ಗೆ ನ್ಯೂಸ್ ಚಾನೆಲ್ಗಳಲ್ಲಿ ಸುದ್ದಿಯಾಗಿದ್ದು ಬಿಟ್ರೆ ಅಧಿಕೃತವಾಗಿ ಎಲ್ಲೂ ಮಾಹಿತಿ ಸಿಕ್ಕಿಲ್ಲ. ಅನುಶ್ರೀ ಆಗ್ಲಿ, ಅನುಶ್ರೀ ಕುಟುಂಬದವರಾಗ್ಲಿ ಅಥವಾ ಹುಡುಗನ ಕಡೆಯವರಾಗ್ಲಿ ಎಲ್ಲೂ ತಮ್ಮ ಮದುವೆ ಬಗ್ಗೆ ಒಂದೇ ಒಂದು ಸಣ್ಣ ರಿಯಾಕ್ಷನ್ ಕೂಡ ಕೊಟ್ಟಿಲ್ಲ. ಅನುಶ್ರೀ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೇ ಆಕ್ಟಿವ್ ಆಗಿದ್ರು ಈ ಬಗ್ಗೆ ಎಲ್ಲೂ ಹೇಳ್ಕೊಳ್ತಿಲ್ಲ. ಹೀಗಾಗಿಯೇ ಮದುವೆ ಇದೆಯೋ ಇಲ್ವೋ ಅಂತಾನೂ ತುಂಬಾ ಜನ ಕೇಳ್ತಾ ಇದ್ದಾರೆ. ಆದ್ರೆ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಈ ತಿಂಗಳು ಅನುಶ್ರೀ ಮದುವೆ ಆಗೋದು ನೂರಕ್ ನೂರು ಸತ್ಯ ಎನ್ನಲಾಗ್ತಾ ಇದೆ. ಇದೇ ಹೊತ್ತಲ್ಲೇ ಈಗ Anushree for the first time ತಮ್ಮ ಹುಡುಗನ ಬಗ್ಗೆ ಮಾತನಾಡಿದ್ದಾರೆ. ಆಂಕರ್ ಅನುಶ್ರೀ ನಿರೂಪಣೆಗೆ ಕಾಲಿಟ್ಟು ಸುಮಾರು ಹದಿನೈದು ವರ್ಷ ಆಗೋದ್ವು. ಇದುವರೆಗೂ ಯಾವುದೇ ಕಾರ್ಯಕ್ರಮದಲ್ಲಿ ಯಾವುದೇ ವೇದಿಕೆಯಲ್ಲೂ ತಮ್ಮ ಕನಸಿನ ಹುಡುಗನ ಬಗ್ಗೆ ಮಾತನಾಡಿರ್ಲಿಲ್ಲ. ತಂದೆ ತಾಯಿ ತಮ್ಮನ ಬಗ್ಗೆ ಎಷ್ಟೇ ಹೇಳ್ಕೊಂಡಿದ್ರು ಮದುವೆಯಾಗೋ ಹುಡುಗನ ಬಗ್ಗೆ ಮಾತನಾಡಿರ್ಲಿಲ್ಲ. ಆದ್ರೆ ಇದೇ ಮೊದಲ ಬಾರಿಗೆ ತಮ್ಮ ಹುಡುಗನ ಬಗ್ಗೆ ಹೇಳ್ಕೊಂಡಿದ್ದಾರೆ. ಬರೀ ಹೇಳೋದಷ್ಟೇ ಅಲ್ಲ, ಪ್ರೇಮ ನಿವೇದನೆಯನ್ನು ಮಾಡಿದ್ದಾರೆ. ಆದಷ್ಟು ಬೇಗ ನನ್ನ ಬಾಳಿಗೆ ಪೂರ್ಣಚಂದ್ರನಾಗಿ ಬಾ ಅಂದಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ತಮ್ಮ ಮದುವೆ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರ ಫ್ಯಾನ್ಸ್ ಮಾತ್ರ ಅನುಶ್ರೀಗಿಂತ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿದ್ರು. ಹೀಗಾಗಿಯೇ ಈ ವರ್ಷ ಮದುವೆ ಆಗೇ ಆಗ್ತೀನಿ ಅನ್ನೋ ಮೂಲಕ ಹಲವು ವರ್ಷಗಳಿಂದ ಅಭಿಮಾನಿಗಳು ಕೇಳ್ತಾ ಇದ್ದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ರು. ಅಷ್ಟೇ ಅಲ್ಲ, ತಮ್ಮ ಹುಡುಗ ಹೇಗಿರ್ಬೇಕು ಅನ್ನೋದನ್ನು ಹೇಳ್ಕೊಂಡಿದ್ರು. ನನ್ ಮದುವೆ ಆಗೋ ಹುಡುಗ ತುಂಬಾ ರೆಸ್ಪಾನ್ಸಿಬಲ್ ಆಗಿರ್ಬೇಕು, ನನ್ನ ಪರವಾಗಿ ಅಲ್ಲ, ಅವನ ಲೈಫ್ ಬಗ್ಗೆ ತುಂಬಾ ರೆಸ್ಪಾನ್ಸಿಬಲ್ ಆಗಿದ್ರೆ ಸಾಕು, ಅವನು ಬದುಕ್ಬೇಕು, ನನ್ನನ್ನು ಬದುಕೋದಿಕ್ಕೆ ಬಿಡಬೇಕು ಅಂದಿದ್ರು. ಈ ವರ್ಷ ಅನುಪತಿ ಬಂದೇ ಬರ್ತಾನೆ ಅಂತ ಹೇಳ್ಕೊಂಡಿದ್ರು. ಅದೇ ರೀತಿ ಅನುಶ್ರೀ ಅವರ ಮದುವೆ ಆಗಸ್ಟ್ ಇಪ್ಪತ್ತೆಂಟಕ್ಕೆ ನಡೆಯೋದು ನಿಕ್ಕಿಯಾಗಿದೆ. ಇದೇ ಹೊತ್ತಲ್ಲಿ ಈಗ ತಮ್ಮ ಹುಡುಗನಿಗೆ ವಿಶೇಷ ಸಂದೇಶ ಕಳಿಸಿದ್ದಾರೆ. ಮಹಾನಟಿ ವೇದಿಕೆಯಲ್ಲಿ ಇದೇ ಮೊದಲ ಬಾರಿಗೆ ಅನುಶ್ರೀ ಭಾವಿ ಪತಿಗೆ ವಿಶೇಷ ರೀತಿಯಲ್ಲಿ ಪ್ರಪೋಸ್ ಮಾಡಿದ್ದಾರೆ. ನಟ ರಮೇಶ್ ಅವರು ತಮ್ಮ ಪತ್ನಿಯ ಬಗ್ಗೆ ಗುಣಗಾನ ಮಾಡಿ, ನನ್ನ ಲೈಫ್ ನಲ್ಲಿ ಸಿಕ್ಕ ಅತಿ ದೊಡ್ಡ ಲಾಟ್ರಿ ನೀನು, I love you Archana ಅಂದಿದ್ರು. ಇದೇ ಬೆನ್ನಲ್ಲೇ ಅನುಶ್ರೀ ಕೂಡ ನಾಚ್ತಾ ತನ್ನ ಪ್ರೀತಿಯ ಹುಡುಗನಿಗೆ ಪ್ರಪೋಸ್ ಮಾಡಿದ್ದಾರೆ. ಇದುವರೆಗೂ ನನ್ನ ಜೀವನದಲ್ಲಿ ಅರ್ಧ ಚಂದ್ರ ಆಯ್ತು, ಪೂರ್ಣಚಂದ್ರನಾಗಿ ಬೇಗ ಬಾ, I love you ಅಂದಿದ್ದಾರೆ. ಮಹಾನಟಿ ವೇದಿಕೆಯಲ್ಲಿ ಮೇಲಿಂದ ಮೇಲೆ ಅನುಶ್ರೀ ಮದುವೆ ವಿಷಯ ಪ್ರಸ್ತಾಪ ಆಗ್ತಾ ಇದೆ. ಕಳೆದ ವಾರ ಅಷ್ಟೇ ನಟ ಕಮ್ ನಿರ್ದೇಶಕ ತರುಣ್ ಸುಧೀರ್ ಅನುಶ್ರೀಯ ಮದುವೆ ಬಗ್ಗೆ ಸಣ್ಣದೊಂದು ಹಿಂಟ್ ಕೊಟ್ಟಿದ್ರು. ಅನುಶ್ರೀ ಮದುವೆ ವಿಷಯ ಯಾರಿಗ್ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ತರುಣ್ ಅವರಿಗೆಲ್ಲ ಗೊತ್ತೇ ಇರುತ್ತೆ. ಯಾಕಂದ್ರೆ ಇವರೆಲ್ಲ ಅಷ್ಟೊಂದು ಆತ್ಮೀಯರು. ಕಳೆದ ವಾರದ ಎಪಿಸೋಡ್ ನಲ್ಲಿ ಎಲ್ಲಾ ಹುಡುಗಿರು ನನಗೂ ಒಬ್ಬ ಹುಡುಗ ಬೇಕು ಅಂತ ಹಾಡ್ ಹಾಡ್ತಾ ಇದ್ರು. ಈ ವೇಳೆ ತರುಣ್ ಸುಧೀರ್ ಮಾತನಾಡಿ, ಅನು ನಿನ್ನ ಬಾಳಲ್ಲೂ ಆದಷ್ಟು ಬೇಗ ಗೆಳೆಯ ಬರ್ತಾನೆ, ಈ ತಿಂಗಳು ಬರಬಹುದು ಅಥವಾ ಮುಂದಿನ ತಿಂಗಳು ಬರಬಹುದು ಅಂದಿದ್ರು. ತರುಣ್ ಸುಧೀರ್ ಅವರ ಈ ಮಾತು ಕೇಳಿದವರು ಅನುಶ್ರೀ ಮದುವೆ ಪಕ್ಕ ಅಂದಿದ್ರು. ಇದ್ರ ಬೆನ್ನಲ್ಲೇ ಈಗ ಇದೇ ತರುಣ್ ಸುಧೀರ್ ಅನುಶ್ರೀ ಕೈಯಲ್ಲಿ ಪ್ರಪೋಸ್ ಮಾಡಿಸಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.